ನೀವೇನಾದ್ರೂ ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡದೆ ಸಿಕ್ಕಾಪಟ್ಟೆ ನಿಮ್ಮ ಗಾಡಿಗಳ ಮೇಲೆ ಫೈನ್ ಬಿದ್ದಿದ್ಯಾ, ಸಾವಿರಾರು ಗಟ್ಟಲೆ ಫೈನ್ ಬಿದ್ದಿದ್ಯಾ, ಆ ಒಂದು ಫೈನ್ ನ ನೀವು ಕಟ್ಟೋದಕ್ಕೆ ಆಗದೆ ಪರದಾಡ್ತಾ ಇದ್ದೀರಾ, ಹೇಗಾದ್ರೂ ಮಾಡಿ ನಾನು ಈ ಫೈನ್ ಅನ್ನ ಕ್ಲಿಯರ್ ಮಾಡ್ಕೊಳ್ಬೇಕಪ್ಪ ಅಂತ ನಿಮ್ಗೆ ಏನಾದ್ರೂ ಅನಿಸ್ತಾ ಇದ್ರೆ ನಿಮಗೆ ಒಂದು ಬೆಸ್ಟ್ ಒಂದು ಗುಡ್ ನ್ಯೂಸ್ ಇಲ್ಲಿದೆ. ಟ್ರಾಫಿಕ್ ಪೊಲೀಸರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಕಳೆದ ವರ್ಷದಂತೆಯೇ ಈ ವರ್ಷವೂ ಕೂಡ ಒನ್ ಟೈಮ್ ಆಫರ್ ಅನ್ನ ಕೊಟ್ಟಿದ್ದಾರೆ ಟ್ರಾಫಿಕ್ ಪೊಲೀಸರು. ಅದೇನು ಅಂತಂದ್ರೆ ನಿಮ್ಮ ಒಟ್ಟಾರೆ ಫೈನ್ ಏನಿರುತ್ತಲ್ಲ, ಆ ಫೈನ್ ಮೇಲೆ ಐವತ್ತು ಪರ್ಸೆಂಟ್, ಎಸ್ ಫಿಫ್ಟಿ ಪರ್ಸೆಂಟ್ ಒಂದು ರಿಯಾಯಿತಿಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮಗೆ ಐದು ಸಾವಿರ ಫೈನ್ ಅನ್ನ ನೀವು ಕಟ್ಟಬೇಕಾಗಿರುತ್ತೆ, ನೀವು ಕೇವಲ ಎರಡೂವರೆ ಸಾವಿರ ಕಟ್ಟಿದ್ರೆ ಸಾಕು. ಸೊ ಆ ರೀತಿಯಾದಂತಹ ಒಂದು ರಿಯಾಯಿತಿ ಕೊಟ್ಟಿರುವಂತಹ ಈ ಆಫರ್ ಎಲ್ಲಿವರೆಗೂ ಅಪ್ಲಿಕೇಬಲ್ ಆಗುತ್ತೆ ಅಂತ ನಾವು ನೋಡೋದಾದ್ರೆ ಆಗಸ್ಟ್ ಇಪ್ಪತ್ತ್ ಮೂರರಿಂದ ಸೆಪ್ಟೆಂಬರ್ ಹನ್ನೊಂದರವರೆಗೂ. ಎಸ್ ಎಕ್ಸಾಕ್ಟ್ಲಿ ಈ ಒಂದು ಟೈಮ್ ನಲ್ಲಿ ಅಂದ್ರೆ ಆಗಸ್ಟ್ ಇಪ್ಪತ್ತ್ ಮೂರರಿಂದ ಸೆಪ್ಟೆಂಬರ್ ಹನ್ನೊಂದರ ಒಳಗೆ ನೀವು ತುಂಬಾ ಸುಲಭವಾಗಿ ನಿಮ್ಮ ಒಂದು ಫೈನ್ ಅನ್ನ ಕೇವಲ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿಯಲ್ಲಿ ಆರಾಮ್ಸೆ ಕಟ್ಟಬಹುದು. ಅದ್ ಹೇಗೆ ಅನ್ನೋದನ್ನು ಕೂಡ ಹೇಳ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಯಾರಿಗೆ ಈ ಆಫರ್ ಅಪ್ಲಿಕೇಬಲ್ ಆಗುತ್ತೆ ಅನ್ನೋದನ್ನು ಕೂಡ ಹೇಳ್ತೀನಿ. ಎರಡ್ ಸಾವಿರದ ಇಪ್ಪತ್ತ ಮೂರು ಫೆಬ್ರವರಿ ಹನ್ನೊಂದು, ಎಸ್ ಎರಡ್ ಸಾವಿರದ ಇಪ್ಪತ್ತ ಮೂರು ಫೆಬ್ರವರಿ ಹನ್ನೊಂದರವರೆಗೂ ಏನೆಲ್ಲ ಪ್ರಕರಣಗಳು ಅದೇ ಟ್ರಾಫಿಕ್ ರೂಲ್ಸ್ ಫೈನ್ ನಿಮ್ಮ ಬಿದ್ದಿರುತ್ತಲ್ವಾ ಈ ಒಂದು ಟೈಮ್ ಪೀರಿಯಡ್ ಅಲ್ಲಿ, ಅಷ್ಟು ಜನಕ್ಕೆ ಮಾತ್ರನೇ ಈ ಒಂದು ರಿಯಾಯಿತಿ. ಅಂದ್ರೆ ನಿಮ್ಮ ಒಂದು ಕೇಸ್ಗಳು ಎರಡ್ ಸಾವಿರದ ಇಪ್ಪತ್ತ ಮೂರು ಫೆಬ್ರವರಿ ಹನ್ನೊಂದರವರೆಗೂ ಏನಾದ್ರು ದಾಖಲಾಗಿದೆ ಅಷ್ಟಕ್ಕೆ ಮಾತ್ರನೇ ರಿಯಾಯಿತಿ ಸಿಗುವಂತಹದ್ದು. ಅಷ್ಟು ಟೋಟಲ್ ಫೈನ್ಗೂ ಕೂಡ ಐವತ್ತು ಪರ್ಸೆಂಟ್ ರಿಯಾಯಿತಿ ಸಿಗಲಿದೆ. ಆಗಸ್ಟ್ ಇಪ್ಪತ್ತ್ ಮೂರರಿಂದ ಸೆಪ್ಟೆಂಬರ್ ಹನ್ನೊಂದರವರೆಗೂ ನೀವು ಫೈನ್ ಅನ್ನ ಪೇ ಮಾಡಬಹುದು. ಹತ್ರದಲ್ಲೇ ಇರುವ ಬೆಂಗಳೂರು ಒನ್ ಮತ್ತೆ ಕರ್ನಾಟಕ ಒನ್ ಅಥವಾ ಕರ್ನಾಟಕ ಒನ್ ವೆಬ್ಸೈಟ್ ಅಲ್ಲಿ ನೀವು ನಿಮ್ಮ ಒಂದು ಫೈನ್ಗಳನ್ನ ವಿವರವನ್ನ ಸರ್ಚ್ ಮಾಡ್ಬೋದು, ಅಥವಾ ಬೆಂಗಳೂರು ಟ್ರಾಫಿಕ್ ಆಪ್ ನಲ್ಲೂ ಕೂಡ ನಿಮ್ಮ ಮೇಲೆ ಎಷ್ಟು ಫೈನ್ ಇದೆ ಅನ್ನೋದನ್ನು ಕೂಡ ನೀವು ಸರ್ಚ್ ಮಾಡ್ಬೋದು, ಅಥವಾ ಕೆ ಎಸ್ ಪಿ ಆಪ್ ಮೂಲಕವೂ ಕೂಡ ನೀವು ಫೈನ್ ಅನ್ನ ಚೆಕ್ ಮಾಡಿ ಅಲ್ಲಿಂದ ನೀವು ಫೈನ್ ಅನ್ನ ಕಟ್ಟಬಹುದಾಗಿದೆ. ಹತ್ರದಲ್ಲಿರುವಂತಹ ಸಂಚಾರಿ ಪೊಲೀಸ್ ಠಾಣೆ ಇರ್ಬೋದು, ನಿರ್ವಹಣಾ ಕೇಂದ್ರ ಇರ್ಬೋದು, ಅಲ್ಲಿಗೆ ಹೋಗಿ ನೀವು ನಿಮ್ಮ ಡೀಟೇಲ್ಸ್ ಅನ್ನ ಕೊಟ್ಟು ನಿಮ್ಮ ಒಂದು ಗಾಡಿಯ ನಂಬರ್ ಅನ್ನ ಕೊಟ್ಟು ನಿಮ್ಮ ಹೆಸರನ್ನ ನಮೂದಿಸಿದ್ರೆ ಅಲ್ಲಿಯೂ ಕೂಡ ರಿಯಾಯಿತಿಯನ್ನ ಕೊಡ್ತಾರೆ. ನಿಮ್ಮ ಒಂದು ಗಾಡಿಯ ಒಂದು ಆ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿ ಹನ್ನೊಂದರವರೆಗೂ ಇರುವಂತಹ ಒಂದು ಫೈನ್ಗೆ ರಿಯಾಯಿತಿಯನ್ನ ಕೊಟ್ಟು ಅಲ್ಲಿಯೇ ಕಟ್ಟಿಸ್ಕೊಳ್ತಾರೆ. ಆದ್ರೆ ಆಪ್ ಮೂಲಕ ಹೇಗಪ್ಪ ನಾವು ಕಟ್ಟೋದು, ಮನೆಯಲ್ಲೇ ಕೂತ್ಕೊಂಡು ನಾವು ಆಪ್ ಮೂಲಕ ಹೇಗೆ ಫೈನ್ ಅನ್ನ ಕಟ್ಟಬಹುದು ಅನ್ನೋದನ್ನ ನಾನಿವಾಗ ನಿಮ್ಗೆ ಕಂಪ್ಲೀಟ್ ಆಗಿ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಕೆ ಎಸ್ ಪಿ ಅಂದರೆ ಕರ್ನಾಟಕ ಸ್ಟೇಟ್ ಪೊಲೀಸ್ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ ಕೇಸ್ ಮೊದಲೇ ನಿಮ್ಮ ಹತ್ರ ಇನ್ಸ್ಟಾಲ್ ಆಗಿದ್ರೆ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಆ್ಯಪ್ನ ಓಪನ್ ಮಾಡಿದ್ಮೇಲೆ ನಿಮಗೆ ನಿಮ್ಮ ರಿಜಿಸ್ಟರ್ ನಂಬರ್ನ ಕೇಳುತ್ತೆ. ಆ ರಿಜಿಸ್ಟರ್ ನಂಬರ್ನ ಹಾಕಿದ್ರೆ ನಿಮ್ಗೆ ಒ ಟಿ ಪಿ ಬರುತ್ತೆ. ಅದಾದಮೇಲೆ ನಿಮಗೆ ಲೊಕೇಶನ್ ಆನ್ ಮಾಡೋಕ್ಕೆ ಕೇಳುತ್ತೆ. ಲೊಕೇಶನ್ ಆನ್ ಮಾಡಬೇಕಾಗತ್ತೆ. ಸೊ ನೀವು ಲೊಕೇಶನ್ ಆನ್ ಮಾಡಿದ್ಮೇಲೆ ನಿಮಗೆ ಒಂದು ಫೋಲ್ಡರ್ ಈ ರೀತಿಯಾಗಿ ಓಪನ್ ಆಗುತ್ತೆ. ನಿಮಗೆ ಈ ರೀತಿ ಫೋಲ್ಡರ್ ಓಪನ್ ಆದಮೇಲೆ ಒಂದು ಪೇಜ್ ಓಪನ್ ಆಗುತ್ತೆ ನಿಮಗೆ. ಈ ಪೇಜಲ್ಲಿ ನೀವು ನೋಡ್ತಿರ್ಬೋದು ಸಾಕಷ್ಟು ಆಪ್ಷನ್ಗಳನ್ನ ನಿಮಗೆ ಇಲ್ಲಿ ತೋರಿಸ್ತಾ ಇರುವಂತಹದ್ದು.
ಹೀಗೆ ನೀವು ಕಂಪ್ಲೀಟ್ ಏನು ಲಾಸ್ಟ್ಗೆ ಬಂದರೆ ನಿಮಗೆ ಟ್ರಾಫಿಕ್ ಫೈನ್ಸ್ ಅಂತ ಇಲ್ಲೊಂದು ಆಪ್ಷನ್ ಕಾಣಿಸ್ತಿದೆಯಲ್ವಾ, ಈ ಟ್ರಾಫಿಕ್ ಫೈನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ please update your name in profile before paying fines ಅಂತ ಒಂದು ಇದು ತೋರಿಸ್. ಅದಾದಮೇಲೆ ನೀವು ಬೆಂಗಳೂರು ಸಿಟಿ ಅಂದರೆ ನಿಮ್ಮ ಯಾವ ಸಿಟಿನೋ ಆ ಸಿಟಿ ಹಾಕೊಬೇಕು. ಇಲ್ಲಿ ನಾನು ನನ್ನ ಸಿಟಿ ನನ್ನ ಹೆಸರು ಹಾಕ್ತಾ ಇದ್ದೀನಿ. ಸೊ ನಿಮ್ಮ ಸಿಟಿ, ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರ್ ಹಾಗೂ ಇಮೇಲ್ I D, ಮತ್ತು ನೀವು ಯಾವ ಜೆಂಡರ್, ಮೇಲ್ ಆದರೆ ಮೇಲ್, ಫೀಮೇಲ್ ಆದರೆ ಫೀಮೇಲ್, ಮತ್ತೊಂದು ಅದರ್ಸ್ ಅಂದರೆ ಆ ಒಂದು ಆಪ್ಷನ್ನ ನೀವು ಕ್ಲಿಕ್ ಮಾಡಿ ನಿಮ್ಮ ಒಂದು ಏನು ಅಡ್ರೆಸ್ ಇರುತ್ತಲ್ವ, ನಿಮ್ಮ ಡಾಕ್ಯುಮೆಂಟಲ್ಲಿ ಏನು ಅಡ್ರೆಸ್ ಇರುತ್ತೆ ಆ ಅಡ್ರೆಸ್ನ ನೀವು ಇಲ್ಲಿ ಕೆಳಗಡೆ ಅಡ್ರೆಸ್ ಕಾಲಮಲ್ಲಿ ಫಿಲ್ ಮಾಡಿ ಕೊನೆಗೆ ಅಪ್ಡೇಟ್ ಅಂತ ಕೊಟ್ಟರೆ ನಿಮ್ಮ ಒಂದು ಏನು ಡೀಟೇಲ್ಸ್ ಏನಿದೆ ಅದು ಅಪ್ಡೇಟ್ ಆಗುತ್ತೆ. ಸೊ ಅದಾದ ನಂತರದಲ್ಲಿ ಈ ರೀತಿಯಾಗಿ ಮತ್ತೊಮ್ಮೆ ಒಂದು ರೀತಿ ರಿಫ್ರೆಶ್ ಆಗುತ್ತೆ ಪೇಜ್ ಅಂತ ಹೇಳ್ಬೋದು. ಅದಾದಮೇಲೆ ನಿಮಗೆ ಮತ್ತೊಮ್ಮೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಸಾಕಷ್ಟು ಆಪ್ಷನ್ಗಳಿದೆ. Near Malleshwaram traffic police station ಅಂತೆಲ್ಲ ನಿಮಗೆ ತೋರಿಸ್ತಿರುತ್ತೆ, ಹತ್ರದಲ್ಲಿರೋ ಪೊಲೀಸ್ ಸ್ಟೇಷನ್ ಅವೆಲ್ಲ ತೋರಿಸ್ತಾ ಇರುತ್ತೆ. ಸೊ ನೀವು ಇಲ್ಲಿ ಆಪ್ಷನ್ಸಲ್ಲಿ ಬಂದು ಕೊನೆಯದಾಗಿ ನಿಮಗೆ ಇಲ್ಲಿ ಟ್ರಾಫಿಕ್ ಫೈನ್ಸ್ ಅಂತ ಒಂದು ಕಾಲಮ್ ಕಾಣುತ್ತೆ. ಸೊ ಅಲ್ಲಿ ಬಂದು ನೀವು ಟ್ರಾಫಿಕ್ ಫೈನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೈನ್ಸು ಎಷ್ಟೆಷ್ಟಿದೆ, ಈ ಹಿಂದೆ ಎಲ್ಲೆಲ್ಲಿ ಯಾವಾಗ ಯಾವಾಗ ಎಷ್ಟೆಷ್ಟು ನಿಮ್ಮ ಫೈನ್ಸ್ ಇದೆ ಅಂತ ಕ್ಲಿಯರಾಗಿ ಡೀಟೇಲ್ಸ್ ತೋರಿಸುತ್ತೆ. ಎಲ್ಲಿ ಹೋಗಿ ನೀವು ಅಂದರೆ ನಿಮ್ಮ ಒಂದು ಫೈನ್ಸ್ ಅಮೌಂಟನ್ನ ನೀವು ಕ್ಲಿಕ್ ಮಾಡಿ ಆ್ಯಡ್ ಮಾಡ್ಕೊತಾ ಹೋದರೆ ನಿಮ್ಮ ಒಂದು ಟೋಟಲ್ ಅಮೌಂಟ್ ಮೇಲೆ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ಬೀಳುತ್ತೆ. ಆದರೆ ನೀವು ಏನು ಮಾಡಬೇಕು ಅಂತಂದರೆ ಎರಡು ಸಾವಿರದ ಇಪ್ಪತ್ತ ಮೂರು ಫೆಬ್ರವರಿ ಹನ್ನೊಂದಕ್ಕಿಂತ ಮುಂಚೆ ಇರೋ ಅಂತಹ ಏನು ಅಮೌಂಟ್ ಇದೆಯಲ್ಲ ಫೈನ್ ಅಮೌಂಟು, ಅಷ್ಟನ್ನು ಮಾತ್ರನೇ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಟೋಟಲ್ ಅಮೌಂಟನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಯು ಪಿ ಐ ಅಥವಾ ನೆಟ್ ಬ್ಯಾಂಕಿಂಗ್ ತೋರಿಸುತ್ತೆ. ಯು ಪಿ ಐ ಅಂದರೆ ನೀವು ಫೋನ್ಪೇ ಮೂಲಕ ಅಥವಾ ಗೂಗಲ್ ಪೇ ಅಥವಾ ಪೇಟಿಎಮ್ ಈ ಒಂದು ಆ್ಯಪ್ಸ್ಗಳ ಥ್ರೂ ಕೂಡ ನೀವು ಇಲ್ಲಿ ಪೇಮೆಂಟ್ ಮಾಡುವಂತಹ ಒಂದು ಆಪ್ಷನ್ ತೋರಿಸುತ್ತೆ. ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಯಾವ ಒಂದು ಥ್ರೂ ನೀವು ಪೇಮೆಂಟ್ ಮಾಡಬೇಕಂತ ಅಂದ್ಕೊಂಡಿದ್ರು ಆ ಒಂದು ಥ್ರೂ ನೀವು ಪೇಮೆಂಟನ್ನು ಮಾಡಬಹುದಾಗಿದೆ. ನಿಮಗೆ ಬೇಕಾಗಿರುವಂತಹ ಒಂದು ಅಮೌಂಟನ್ನು ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ಓವರ್ ಆಲ್ ಆಗಿ ಫಿಫ್ಟಿ ಪರ್ಸೆಂಟು ಡಿಸ್ಕೌಂಟು ನಿಮಗೆ ಪೇಮೆಂಟ್ ಮಾಡ್ತಾ ಲಾಸ್ಟಲ್ಲಿ ಕಾಣಿಸುತ್ತೆ. ಅಷ್ಟು ನೀವು ಪೇಮೆಂಟ್ ಮಾಡ್ಬೋದಾಗತ್ತೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.